ರುದ್ರ ದೇವ ಶಂಭವೇ, ಹೇ ದೇವ, ಹೇ ಶಂಭವೇ, ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನ ಶ್ರೀ ಮಲೆ ಮಾದೇಶ್ವರ ಸ್ವಾಮಿ ಪ್ರಚೋದಯಾತ್. ಕೃಷ್ಣ ಶೃಂಗಾಯ ವಿದ್ಮಹೇ ವೇದ ಪಾದಾಯ ಧೀಮಹಿ ತನ್ನ ಶ್ರೀ ಶ್ರೀ ಬಸವೇಶ್ವರ ಸ್ವಾಮಿ ಪ್ರಚೋದಯಾತ್ ಎಂಬ ನುಡಿಗಳನ್ನು ನುಡಿಸುತ್ತಾ ಯಾವ ನಮ್ಮ ಮಾರ್ಗೋಡ್ನಹಳ್ಳಿಯ ಗ್ರಾಮದಲ್ಲಿ ಅತಿ ವೈಭವೋಪೇತವಾಗಿ ಮಹಾಬಸವೇಶ್ವರರು ಮಹಾಬಸವೇಶ್ವರರು ಆರಾಧ್ಯ ದೈವನಾಗಿ ಆರಾಧ್ಯ ದೈವನಾಗಿ ಮೆರೆಯುತ್ತಿರುವರಯ್ಯ. ಅಲರೇ ರುದ್ರ, ಅಲರೇ ರುದ್ರ, ಅಪ್ಪರೇ ರುದ್ರ, ಯಾವ ನಮ್ಮ ಜಗತ್ರಕ್ಷಕನಾದ ಜಗದೀಶ್ವರರು ಜಗತ್ರಕ್ಷಕನಾದ ಜಗದೀಶ್ವರರು ತನ್ನ ಮಾವನಾದ ದಕ್ಷಬ್ರಹ್ಮನ ಆಸ್ಥಾನಕ್ಕೆ ಹೊರಟು ಹೋದರಯ್ಯ. ತನ್ನ ಮಾವನಾದ ದಕ್ಷಬ್ರಹ್ಮನ ಆಸ್ಥಾನಕ್ಕೆ ಹೊರಟು ಹೋದರಯ್ಯ. ಯಾವ ನಮ್ಮ ದಕ್ಷಬ್ರಹ್ಮನು ನಾನೆಚ್ಚೋ ತಾನೆಚ್ಚೋ ಎಂಬುದಾಗಿ ಮೆರೆಯುತ್ತಿರುವ ಸಮಕ್ಷಮದಲ್ಲಿ ಏ ಯಾವ ನಮ್ಮ ಜಗದೀಶ್ವರರಿಗೆ ಮರ್ಯಾದೆಯನ್ನು ಮಾಡಲಿಲ್ಲವಯ್ಯ. ಯಾವ ನಮ್ಮ ಜಗದೀಶ್ವರರಿಗೆ ಮರ್ಯಾದೆಯನ್ನು ಮಾಡಲಿಲ್ಲವಯ್ಯ. ಹೆಣ್ಣು ಕೊಟ್ಟ ಮಾವನಲ್ಲವೆಂದು ಅಹಂಕಾರದ ಮೆರೆಯುತ್ತಿರುವನಲ್ಲ. ಏನಿದು ಅವತಾರವೋ ಸಮಕ್ಷಮದಲ್ಲಿ ಹರ ಹರ ಮಹಾದೇವ ಜಗನ್ಮಾತೆಯಾದ ಪಾರ್ವತಾದೇವಿಯು ಸ್ವಾಮಿ, ನನ್ನ ತಂದೆಯಾದ ದಕ್ಷಬ್ರಹ್ಮನು ನನ್ನ ತಂದೆಯಾದ ದಕ್ಷಬ್ರಹ್ಮನು ಯಾಗ ಯಜ್ಞವನ್ನು ಮಾಡುತ್ತಿರುವರು.
ಗ್ರಾಮದ ಗ್ರಾಮಸ್ಥರಲ್ಲಿ ವಿನಂತಿ.
ಆದ ಕಾರಣ ಆ ಯಾಗ ಯಜ್ಞಕ್ಕೆ ಹೋಗಬೇಕು, ಆ ಯಾಗ ಯಜ್ಞಕ್ಕೆ ಹೋಗಬೇಕು. ಏ ಪಾರ್ವತಾದೇವಿಯೇ, ನಿನ್ನ ತಂದೆಯಾದ ದಕ್ಷಬ್ರಹ್ಮನು ನಿನ್ನನ್ನು ಆಹ್ವಾನಿಸಿದ್ದರೆ ಇಲ್ಲವಲ್ಲ, ಏತಕ್ಕಾಗಿ ಪ್ರವೇಶವೇ? ಸ್ವಾಮಿ, ನನ್ನ ತಂದೆಯ ಮನೆಗೆ ನನ್ನನ್ನು ಕರೆಯಬೇಕೆ? ಕರೆಯದೆ ಹಿತನು ಸರಿ ಎಂಬುದಾಗಿ ಜಗನ್ಮಾತೆಯಾದ ಪಾರ್ವತಾದೇವಿಯು ತನ್ನ ತಂದೆಯಾದ ದಕ್ಷಬ್ರಹ್ಮನ ಆಸ್ಥಾನಕ್ಕೆ ಹೊರಟು ಹೋದರಯ್ಯ. ಇರುವುದಕ್ಕೆ ಯಾವ ನಮ್ಮ ಬೃಂಗೇಶ್ವರನು ಅತ್ತ ನಿನ್ನ ಮಗಳಾದ ಪಾರ್ವತಾದೇವಿ ಬಂದಿದ್ದಾರೆ, ಅತ್ತ ನಿನ್ನ ಮಗಳಾದ ಪಾರ್ವತಾದೇವಿ ಬಂದಿದ್ದಾರೆ.
ಯಾವ ನಮ್ಮ ಪಾರ್ವತಾದೇವಿಯು ನನ್ನ ಮಗಳನ್ನು ತಿರಸ್ಕರಿಸಿದ್ದೇನೆ. ಇರುವುದಕ್ಕೆ ಮನೆ ಇಲ್ಲ, ಉಡುವುದಕ್ಕೆ ಒಂದೇ ಚರ್ಮ. ಯಾವ ನಮ್ಮ ಜಗದೀಶ್ವರ ವಿವಾಹವಾಗಿದ್ದಾಳೆ, ಆದ ಕಾರಣ ಅವಳು ನನ್ನ ಮಗಳಲ್ಲವೆಂದು ತಿರಸ್ಕರಿಸಿದ್ದೇನೆ ಎಂದ ಸಂದರ್ಭದಲ್ಲಿ ಹರ ಹರ ಮಹಾದೇವ ಶಂಭೋ ಮಹಾದೇವ ಆ ಸಮಕ್ಷಮದಲ್ಲಿ ನನ್ನ ಪತಿದೇವರಿಗೆ ಮುಖವನ್ನು ತೋರಲಾರೆ. ಆದ ಕಾರಣ ತನ್ನ ತಂದೆಯಾದ ಯಜ್ಞಕುಂಡಕ್ಕೆ ಬಿದ್ದು ಪಾರ್ವತಾದೇವಿ ಭಸ್ಮವಾದರಯ್ಯ. ಲೋಕ ಕಲ್ಯಾಣಾರ್ಥಕವಾಗಿ ಅಘೋರವಾದ ತಪಸ್ಸನ್ನು ಆಚರಿಸುತ್ತಿರಲು ಆಚರಿಸುತ್ತಿರಲು ಆ ಆಚರಣೆಗೆ ಭಂಗವಾಯಿತಲ್ಲ. ಏಕೆಂದರೆ ಧರ್ಮಪತ್ನಿಯಾದ ದ್ರಾಕ್ಷಾಯಣಿಯು ಹೋಮಕುಂಡದಲ್ಲಿ ಬಿದ್ದು ದಗದಗನ ಹುರಿದು ಹೋಗಿರುವರು. ಆದ ಕಾರಣ ಈ ತಪಸ್ಸಿಗೆ ಭಂಗವಾಯಿತು ಎಂಬ ನುಡಿಗಳನ್ನು ನುಡಿಸುತ್ತಾ ಆ ಸಂದರ್ಭದಲ್ಲಿ ಯಾವ ನಮ್ಮ ಜಗದೀಶ್ವರರಿಗೂ ಯಾವ ನಮ್ಮ ದಕ್ಷಬ್ರಹ್ಮನಿಗೂ ವಾರಿ ವಾರಿ ಬಿಡಿಸುತ್ತಯ್ಯ. ಆ ವಾರಿ ವಾರ ಸಮಕ್ಷಮದಲ್ಲಿ ಒಂದು ತೊಟ್ಟು ಬೇವರನ್ನು ಸಿಂಚಿದಾಗ ವೀರಭದ್ರ ಹುಟ್ಟಿದರಯ್ಯ, ವೀರಭದ್ರ ಹುಟ್ಟಿದರಯ್ಯ. ಇನ್ನೊಂದು ತೊಟ್ಟು ಬೇವರು ಸಿಡಿಸಿದಾಗ ನಮ್ಮಯ್ಯ ಶ್ರೀ ಮಹಾವೀರಭದ್ರ ದೇವರು ಹುಟ್ಟಿದರಯ್ಯ. ಹುಟ್ಟಿದ ಆಗಲೇ ದಿಕ್ಕು ದಿಕ್ಕನ್ನೇ ನೋಡುತ್ತಾ ದಿಕ್ಕು ದಿಕ್ಕನ್ನೇ ನೋಡುತ್ತಾ ಅಗ್ನಿಯನ್ನ ಪ್ರವೇಶ ಸರಸ್ವತಿ ಮೂಗನೇರಿದು ದಕ್ಷ ದಕ್ಷ ಎಂಬುದಾಗಿ ದಕ್ಷ ಪಟ್ಟಣಕ್ಕೆ ಹೊರಡಿದರಯ್ಯ. ತಮ್ಮಯ್ಯ ಜಗದೀಶ್ವರ ಹೇಳುತ್ತಿರಲು, ಜಗದೊಡೆಯನಾದ ಜಗದೀಶ್ವರರೇ, ನನ್ನನ್ನು ಉದ್ಭವಿಸಲು ಕಾರಣವೇನು? ಈ ಖಡ್ಗಕ್ಕೆ ಬಲಿಯನ್ನು ಕೊಡಬೇಕು ತಂದೆ ಎಂದ ಸಂದರ್ಭದಲ್ಲಿ ಮಹಾವೀರಭದ್ರನ ಕೋಪವನ್ನು ತಾಳಲಾರದೆ ಭದ್ರಕಾಳಿ ಎಂಬತ್ತ ಕೊಟ್ಟು ವಿವಾಹ ಮಾಡಿದರಯ್ಯ. ನಮ್ಮ ವೀರಭದ್ರಗೆ ಕೋಪ ಕಡಿಮೆ ಆಗಲಿಲ್ಲ. ದಿಕ್ಕು ದಿಕ್ಕನ್ನೇ ನೋಡುತ್ತಾ ಅಟ್ಟ ದಿಕ್ಪಾಲಕರನ್ನೇ ಮೆಟ್ಟುತ್ತಾ ಭಕ್ತಿಯನ ಪ್ರವೇಶ ಸರಸ್ವತಿ ಮುಗನರಿದು ದಕ್ಷ ದಕ್ಷ ಎಂಬುದಾಗಿ ದಕ್ಷ ಪಟ್ಟಣಕ್ಕೆ ಹೊರಟು ಹೋದರಯ್ಯ. ನೀನ್ ಯಾರೆಂದು ಕೇಳಲು ನಾನು ವೀರೇಶ ವೀರಭದ್ರನು ಶರಭೌತಾರಿ, ಈ ಕಲಿಯುಗದ ಮಹಾಮಹಿಮ ಪುರುಷನು ಎಂಬ ನುಡಿಗಳನ್ನು ನುಡಿಸುತ್ತಾ ಆ ಸಂದರ್ಭದಲ್ಲಿ ಮಹಾ ವೀರಭದ್ರರಿಗೂ ದಕ್ಷಬ್ರಹ್ಮನಿಗೂ ವಾದ ವಾದ ಬೆಳೆದುತ್ತಯ್ಯ. ಆ ವಾದಿವಾದ ಸಮಕ್ಷಮದಲ್ಲಿ ದಕ್ಷಬ್ರಹ್ಮನ ಸಿರಿವನ್ನಿರಿದರಯ್ಯ. ದಕ್ಷಬ್ರಹ್ಮನ ಹೆಂಡತಿಯಾದ ಪ್ರಸೂತಾದೇವಿಯೋ ದಕ್ಷಬ್ರಹ್ಮನ ಹೆಂಡತಿಯಾದ ಪ್ರಸೂತಾದೇವಿಯೋ ನನ್ನ ಮುತ್ತೈದೆ ಸ್ಥಾನವನ್ನು ಉಳಿಸು ತಂದೆ, ನನ್ನ ಸೌಭಾಗ್ಯವನ್ನು ಉಳಿಸು ತಂದೆ, ನನ್ನ ಮಾಂಗಲ್ಯವನ್ನು ಉಳಿಸು ತಂದೆ ಎಂದು ಯಾವ ನಮ್ಮ ಜಗದೀಶ್ವರ ಹೇಳುತ್ತಿರುವಳು. ಆ ಸಂದರ್ಭದಲ್ಲಿ ನಿನ್ನ ಪತಿದೇವರಿಗೆ ಮಾನವನ ದೈವ ಶಕ್ತಿಯನ್ನು ತುಂಬುವುದಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಓತನ ತಲೆಯನ್ನು ಕತ್ತರಿಸಿ ದಕ್ಷ ಬ್ರಹ್ಮನ ಅಂಟರಿಸಿ ಯಾವ ನಮ್ಮ ದಕ್ಷ ಬ್ರಹ್ಮನ ಅಹಂಕಾರವು ಅಂದಿಗುಂಟು ಹಿಂದಿಗಿಲ್ಲ ಎಂಬ ಚರಿತ್ರೆಯು ನಿಜವಾಯಿತಯ್ಯ. ಲೋಕದ ಒಡೆಯ ವೀರಭದ್ರ, ಸಣ್ಣ ವೀರಭದ್ರ, ರಾಚೋಟಿ ವೀರಭದ್ರ, ಬಲರೇ ರುದ್ರ, ಪಾಪರೇ ರುದ್ರ, ಅಭಿನವ ರುದ್ರ, ನಾಥಭದ್ರ. ಆಗಶಕ್ಕೆ ಏಣಿ ಹಾಕದವರಿಲ್ಲ, ಈ ಭೂಮಿಯ ತಳ ಪಾಯ ಕಂಡವರಿಲ್ಲ, ಮಹಾವೀರಭದ್ರ ಕೋಪವನ್ನು ಅರಿತವರಿಲ್ಲ ಎಂಬ ನುಡಿಗಳನ್ನು ನುಡಿಸುತ್ತ ಬಲರೇ ರುದ್ರ, ಪಾಪರೇ ರುದ್ರ, ಅಭಿನವ ರುದ್ರ, ಉದ್ಭವಿಸಿ ಲಿಂಗ ಅಂಗಿ ಲಿಂಗವಿನೋದ.